ನಿಮಗೆ ಆಗಾಗ ತಲೆನೋವು ಕಾಡ್ತಾ ಇದ್ದರೆ, ಅದಕ್ಕೆ ಟ್ಯಾಬ್ಲೆಟ್ಸ್ನ ತೊಗೊಳ್ತಾ ಇದ್ದರೆ, ಇನ್ಮೇಲೆ ಆ ಟ್ಯಾಬ್ಲೆಟ್ಸ್ ನೀವು ತಗೋಬೇಕಾಗಿಲ್ಲ. ಅದಕ್ಕೆ ಬದಲಾಗಿ ನಾನು ಒಂದು ಎರಡು ಮನೆಮದ್ದನ್ನು ಹೇಳಿದ್ದೇನೆ ತಲೆನೋವಿಗೆ. ಈ ಮನೆಮದ್ದನ್ನು ನೀವು ಉಪಯೋಗಿಸೋದ್ರಿಂದ ತಲೆನೋವು ತಕ್ಷಣ ಪರಿಹಾರ ಆಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಟ್ರೈ ಮಾಡಿ. ತುಂಬ ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಇದು. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸಾಮಾನ್ಯವಾಗಿ ಏನಾಗ್ತದೆ ಅಂದರೆ, ಆವಾಗ ಆವಾಗ ತಲೆನೋವು ಬರ್ತಾ ಇರ್ತದೆ. ತಲೆ ಇದ್ದವರಿಗೆ ತಲೆನೋವು ಬಂದೇ ಬರ್ತದೆ. ಆದರೆ ತಲೆನೋವು ಬರಲಿಕ್ಕೆ ಬೇರೆ ಬೇರೆ ಕಾರಣಗಳಿರ್ತದೆ. ಕೆಲವೊಮ್ಮೆ ಏನಾಗ್ತದೆ ಅಂದರೆ, ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂದರೂ ಕೂಡ ತಲೆನೋವು ಬರ್ತದೆ. ಈಗಿನ ಲೈಫ್ ಸ್ಟೈಲಲ್ಲಿ ತುಂಬ ಟೆನ್ಷನ್ ತೊಗೊತೇವೆ, ಹಾಗಾಗಿ ಕೂಡ ತಲೆನೋವು ಬರ್ತಾ ಇರ್ತದೆ. ಈ ತಲೆನೋವು ಬಂದಾಗ ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂದರೆ, ಈ ಟ್ಯಾಬ್ಲೆಟ್ಸ್ಗಳನ್ನು ತಗೊಳ್ತಾರೆ, ಇಲ್ಲ ವಿಕ್ಸ್ ಹಚ್ತಾರೆ, ಬೇರೆ ಇನ್ಯಾವುದೇ ರೀತಿಯಾದಂಥ ಮನೆ ಮದ್ದುಗಳನ್ನು ಮಾಡಲಿಕ್ಕೆ ಹೋಗಲ್ಲ. ಆದರೆ ಇವತ್ತು ನಾನು ನಿಮಗೆ ಒಂದು ಅದ್ಭುತವಾದಂಥ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಈ ಮನೆ ಮದ್ದನ್ನು ಮಾಡೋದ್ರಿಂದ ನೀವು ತಲೆನೋವಿಗೆ ತಕ್ಷಣ ಪರಿಹಾರ ಸಿಗ್ತದೆ. ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳ್ತಾರಲ್ಲ, ಆ ಟ್ಯಾಬ್ಲೆಟ್ಸ್ ತೊಗೊಳ್ಳೋದ್ರಿಂದ ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳು ಉಂಟಾಗ್ತದೆ. ಆ ಸಮಸ್ಯೆ ಕೂಡ ಇದರಲ್ಲಿ ಇರೋದಿಲ್ಲ. ಒಂದು ಅದ್ಭುತವಾದಂಥ ತುಂಬ ಸಿಂಪಲ್ ಆಗಿರುವಂತಹ ಒಂದು ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಅದು ಕೂಡ ನಿಮ್ಮ ಅಡುಗೆ ಮನೆಯಲ್ಲಿರುವಂತಹ ವಸ್ತು, ಅದು ಶುಂಠಿ. ಇದನ್ನು ಉಪಯೋಗಿಸ್ಕೊಂಡು ಮಾಡುವಂಥದ್ದು. ಬನ್ನಿ, ಈ ಮನೆ ಮದ್ದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತಗೊಂಡು ನಾನು ನಿಮ್ಗೆ ಹೇಳ್ತೇನೆ. ಈ ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ಒಂದು ತುಂಡು ಶುಂಠಿಯನ್ನು ತಗೊಳ್ಳಿ. ಒಂದೂವರೆ ಇಂಚಿದೆ, ಇಷ್ಟನ್ನು ತೊಗೊಂಡ್ರೆ ಸಾಕು. ತಗೊಂಡು ನಾವು ಇದ್ರದ್ದು ಸಿಪ್ಪೆಯನ್ನು ಫಸ್ಟ್ ತೆಗೆದು ಬಿಡಬೇಕು. ನೋಡಿ, ನಾನು ಸಿಪ್ಪೆ ತೆಗೆದು ತಗೊಂಡಿದ್ದೇನೆ. ಇದನ್ನು ನಾವೀಗ ಕುಟ್ಟಿ ಪುಡಿ ಮಾಡ್ಕೋಬೇಕು. ಅಂದರೆ ಒಂದು ರೀತಿ ಪೇಸ್ಟ್ ಟೈಪ್ ಮಾಡ್ಕೋಬೇಕು ಇದನ್ನು. ನೋಡಿ, ನಾನು ಚೆನ್ನಾಗಿ ಗುದ್ದಿ ಇದನ್ನು ಪುಡಿ ಪೇಸ್ಟ್ ಟೈಪ್ ಮಾಡ್ಕೊತಾ ಇದ್ದೇನೆ. ನಾನು ಗುದ್ದಿ ಪೇಸ್ಟ್ ಟೈಪ್ ಮಾಡ್ಕೊಂಡಿದ್ದೇನೆ. ನೀವು ಬೇಕಾದ್ರೆ ಮಿಕ್ಸಿಯಲ್ಲಿ ಇದನ್ನು ಪೇಸ್ಟ್ ಮಾಡ್ಕೋಬೋದು. ಈಗ ಇದನ್ನು ನೀವು ಹೇಗೆ ಉಪಯೋಗಿಸೋದು ಅಂತೇಳಿ ಹೇಳ್ತೇನೆ. ನಿಮಗೆ ತಲೆನೋವು ಬಂದಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ತಗೊಂಡು ನಮ್ಮ ಹಣೆಗೆ ಸಂಪೂರ್ಣವಾಗಿ ಪೇಸ್ಟ್ ಟೈಪ್ ಈ ಥರ ಹಚ್ಕೋಬೇಕು. ನಾನು ಕೈಗೆ ಹಚ್ಚಿ ತೋರಿಸ್ತಾ ಇದ್ದೇನೆ. ನಾವು ನಮ್ಮ ಹಣೆಗೆ ಸಂಪೂರ್ಣವಾಗಿ ಈ ರೀತಿಯಾಗಿ ಇದನ್ನ ಲೇಪಿಸ್ಕೊಳ್ಬೇಕು. ನಾವೀಗ ವಿಕ್ಸ್ ಅಥವಾ ಅಮೃತಾಂಜನ್ ಈ ಥರ ಎಲ್ಲ ಹಚ್ಕೊಳ್ತೀವಲ್ಲ, ಅದೇ ಥರದಲ್ಲಿ ಅದರ ಬದಲಿಗೆ ನಾವು ಈ ಶುಂಠಿ ಪೇಸ್ಟನ್ನು ಮಾಡಿ ಸಂಪೂರ್ಣ ಹಣೆಗೆ ಹಚ್ಕೊಳ್ಬೇಕು. ಹಚ್ಕೊಂಡು ಒಂದು ಅರ್ಧ ಗಂಟೆ ಟೈಮ್ ಬಿಟ್ಬಿಡಿ. ನೀವೇನು ಹೆದರ್ಕೊಳ್ಳಿಕ್ಕಿಲ್ಲ, ಬಿದ್ದು ಹೋಗಲ್ಲ ಇದು. ನೋಡಿ, ಈ ಥರ ಮಾಡಿದರೂ ಬಿದ್ದು ಹೋಗಲ್ಲ. ಹಾಗಾಗಿ ನೀವು ಅರ್ಧ ಗಂಟೆ ಹಚ್ಚಿ ಬಿಟ್ಬಿಡಿ ಸಾಕು. ಈ ಥರ ಮಾಡಿ ಅರ್ಧ ಗಂಟೆ ಆದಮೇಲೆ ನೀವು ಇದನ್ನು ತೊಳೆದು ತೆಗಿಬೋದು. ನಿಮಗೆ ಅರ್ಧ ಗಂಟೆ ಒಳಗಡೆ ಸಂಪೂರ್ಣವಾಗಿ ನಿಮ್ಮ ತಲೆನೋವಿಗೆ ರಿಲೀಫ್ ಸಿಗುತ್ತೆ. ಅದರಲ್ಲಿಯೂ ನಿಮ್ಗೆ ಹೇಳ್ತೇನೆ ನೋಡಿ, ಈ ಟ್ಯಾಬ್ಲೆಟ್ಸ್ನೆಲ್ಲ ತೊಗೊಳ್ಳೋ ಬದಲಿಗೆ ಈ ಒಂದು ಮೆಥಡ್ನ ಯೂಸ್ ಮಾಡಿ ನಿಮಗೆ ಅದ್ಭುತವಾದಂತಹ ರಿಸಲ್ಟ್ ಸಿಗುತ್ತೆ. ಇದೊಬ್ಬರು ಡಾಕ್ಟರ್ ಹೇಳಿರುವಂತಹದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ಇದ್ರ ಜೊತೆ ಇನ್ನೊಂದು ಮೆಥಡ್ ಇದೆ, ಅದನ್ನು ಈಗ ಹೇಳ್ತೇನೆ. ಈಗ ಇನ್ನೊಂದು ವಿಧಾನವನ್ನು ಹೇಳ್ತಾ ಇದ್ದೇನೆ ನೋಡಿ. ಇದು ಐಸ್ ಪ್ಯಾಕ್. ನಿಮ್ಮ ಹತ್ರ ಒಂದು ವೇಳೆ ಐಸ್ ಪ್ಯಾಕ್ ಇದ್ದರೆ ಐಸ್ ಪ್ಯಾಕ್ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಐಸ್ ಕ್ಯೂಬ್ ಇದ್ದರೆ ಅದನ್ನು ನೀವು ಒಂದು ಬಟ್ಟೆಯಲ್ಲಿ ಕಟ್ಕೊಂಡು ಅಥವಾ ಒಂದು ಪ್ಲಾಸ್ಟಿಕ್ನಲ್ಲಿ ಅಥವಾ ಯಾವ್ದಾದ್ರು ಒಂದು ಕವರ್ನಲ್ಲಿ ಹಾಕ್ಕೊಂಡು ಅದನ್ನು ನೀವು ಈ ರೀತಿ ಯೂಸ್ ಮಾಡ್ಕೋಬೋದು.
ಈ ಐಸ್ ಪ್ಯಾಕ್ನ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ತಲೆ ಹಿಂಭಾಗದಿಂದ ಕುತ್ತಿಗೆ ಭಾಗದವರೆಗೆ, ಅಂದರೆ ಕೆಳಗಡೆ ಕುತ್ತಿಗೆಯ ಭಾಗದವರೆಗೆ ನೀವು ಬ್ಯಾಕ್ ಸೈಡಲ್ಲಿ ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಮಸಾಜ್ ಮಾಡ್ಕೊತ ಹೋಗಬೇಕು. ಒಂದು 5ರಿಂದ 10 ನಿಮಿಷದವರೆಗೆ ನೀವು ಇದನ್ನು ಚಂದ ಮಾಡಿ ಮಸಾಜ್ ಮಾಡಿ ಸಾಕು, ನಿಮ್ಮ ತಲೆನೋವು ಆಟೋಮೆಟಿಕ್ಕಾಗಿ ಸ್ಟಾಪ್ ಆಗಿ ಹೋಗ್ತದೆ. ಇದು ಒಂದು ಅದ್ಭುತವಾದಂತಹ ಮೆಥಡ್ ಇದು. ಇದಕ್ಕೆ ಬೇಕಾಗಿರೋದು ಕೇವಲ ನಿಮಗೆ ಐಸ್ ಪೀಸಸ್ ಇರಬೇಕಾಗ್ತದೆ ಅಥವಾ ಐಸ್ ಪ್ಯಾಕ್ಸ್ ಇಟ್ಟರೂ ಆಗ್ತದೆ. ಸಾಮಾನ್ಯವಾಗಿ ನಿಮಗೆ ಮೆಡಿಕಲ್ ಶಾಪ್ನಲ್ಲಿ ಕೂಡ ಐಸ್ ಪ್ಯಾಕ್ಗಳು ಸಿಗ್ತದೆ. ಅದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಎಷ್ಟು ದಿನ ಬೇಕಾದ್ರೂ ಯೂಸ್ ಮಾಡ್ಬೋದು. ಹಾಗಾಗಿ ಇದು ಕೂಡ ಒಂದು ಅದ್ಭುತವಾದಂತಹ ಮೆಥಡ್ ಮತ್ತು ತುಂಬ ಸಿಂಪಲಾಗಿ ಈಸಿಯಾಗಿ ನಿಮ್ಮ ತಲೆನೋವನ್ನು ಗುಣ ಮಾಡಿಕೊಳ್ಳುವಂಥದ್ದು. ನಿಮಗೆ ತಲೆನೋವು ಯಾವಾಗಲೂ ಇದೇ ರೀತಿ ಕಂಟಿನ್ಯೂಸ್ ಆಗಿದ್ದರೆ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಅದಕ್ಕೆ ರೀಸನ್ ಏನು ಅನ್ನೋದನ್ನು ಅವ್ರು ಕಂಡುಹಿಡಿತಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಟ್ರೀಟ್ಮೆಂಟ್ಗಳನ್ನು ಕೊಡ್ತಾರೆ. ಬೇರೆ ಬೇರೆ ರೀತಿಯಾದಂಥ ಟ್ರೀಟ್ಮೆಂಟ್ ಇರ್ತದೆ. ಆದರೆ ತಲೆನೋವು ಬಂದಾಗ ನೀವು ಈ ರೀತಿ ಟ್ಯಾಬ್ಲೆಟ್ಸ್ ಅಥವಾ ಈ ಅಮೃತಾಂಜನ್ ಇಂಥದನ್ನೆಲ್ಲ ಉಪಯೋಗಿಸೋದು ಬದಲಾಗಿ ಈ ರೀತಿಯಾದಂಥ ಮನೆಮದ್ದನ್ನು ಉಪಯೋಗಿಸೋದ್ರಿಂದ ನಿಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರ್ತದೆ. ಅದರಲ್ಲಿ ಮುಖ್ಯವಾಗಿ ನಿಮ್ಮ ಮಕ್ಕಳಿಗೆ ಈ ರೀತಿಯಾದಂತಹ ಮೆಥಡನ್ನ ಯೂಸ್ ಮಾಡಿ ನೀವು ಸಂಪೂರ್ಣವಾಗಿ ಈ ತಲೆನೋವನ್ನು ನಿವಾರಣೆ ಮಾಡಿಸ್ಕೋಬಹುದು. ತಲೆನೋವಿಗೆ ಅದ್ಭುತವಾದಂತಹ ಒಂದು 2 ಮನೆಮದ್ದನ್ನು ಹೇಳಿದ್ದೇನೆ. ನೀವು ಇದನ್ನು ಉಪಯೋಗಿಸಿ ನೋಡಿ, ನಿಮಗೆ ರಿಸಲ್ಟ್ ಖಂಡಿತವಾಗಿ ಗೊತ್ತಾಗ್ತದೆ. ಹಾಗೆಯೇ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.